1975ರಲ್ಲಿ ರಾಷ್ಟ್ರಕವಿ ಕುವೆಂಪು ಅವರಿಗೆ ಸತತವಾಗಿ ಎರಡನೇ ಬಾರಿಗೆ ಕನ್ನಡ ಕ್ರಾಂತಿದಳದಿಂದ ಕನ್ನಡ ಯೋಧ ನ. ನಾಗಲಿಂಗಸ್ವಾಮಿ ಅವರು ಅಭಿನವ ವಾಲ್ಮೀಕಿ ಎಂಬ ಬಿರುದನ್ನು ಅವರ ಸ್ವಗೃಹದಲ್ಲೇ ನೀಡಿ ಗೌರವಿಸಲಾಯಿತು. ಈ ಹಿಂದೆ 1964ರಲ್ಲಿ ಅವರಿಗೆ ಅಭಿನವ ಪಂಪ ಎಂಬ ಬಿರುದನ್ನು ಕೂಡ ಅವರು ನೀಡಿ ಗೌರವಿಸಿದ್ದರು. 1975ರಲ್ಲಿ ಕನ್ನಡ ಚಿತ್ರರಂಗದ ಭೀಷ್ಮರಾದ ಆರ್. ನಾಗೇಂದ್ರರಾವ್ ಹಾಗೂ ಡಿ. ಕೆಂಪರಾಜೇ ಅರಸ್ ಅವರು ಕನ್ನಡ ಕ್ರಾಂತಿದಳದ ರಾಜ್ಯೋತ್ಸವದಲ್ಲಿ ಪಾಲ್ಗೊಂಡಿದ್ದರು. ಈ ಸಂದರ್ಭದಲ್ಲಿ ಕನ್ನಡ ಚಿತ್ರರಂಗದ ಪ್ರತಿನಿಧಿಗಳಾಗಿ ಹಲವಾರು ನಟ-ನಟಿಯರು ಮೈಸೂರು ನಗರದಾದ್ಯಂತ ಮೆರವಣಿಗೆಯಲ್ಲಿ ಪಾಲ್ಗೊಂಡಿದ್ದರು. 1975ರಲ್ಲಿ ಕನ್ನಡ ಯೋಧ ನ. ನಾಗಲಿಂಗಸ್ವಾಮಿಯವರು ಹೊನ್ನಪ್ಪ ಭಾಗವತರ್, ತರಾಸು, ಕಣಗಾಲ್ ಪ್ರಭಾಕರ್ ಶಾಸ್ತ್ರಿ, ಬಿ. ಎಂ. ವೆಂಕಟೇಶ್, ಗೀತಪ್ರಿಯ, ಮಂಜುಳಾ, ರಮೇಶ್, ಚೇತನ್ ರಾಮರಾವ್, ಮುಸುರಿ ಕೃಷ್ಣಮೂರ್ತಿ, ಹುಣಸೂರು ಕೃಷ್ಣಮೂರ್ತಿ, ಅನಂತರಾಮ್ ಮಚ್ಚೇರಿ, ಲೋಕೇಶ್, ಉದಯಕುಮಾರ್, ರಾಜಾನಂದ್, ಕುಂದಾನಿ ಸತ್ಯನ್, ವಿಜಯನಾರಸಿಂಹ, ಲೀಲಾವತಿ ಮುಂತಾದ ಅಗ್ರಗಣ್ಯ ಕನ್ನಡ ಚಿತ್ರರಂಗದ ಕಲಾವಿದರು ಹಾಗೂ ಕವಿಗಳನ್ನು ತ್ಯಾಗರಾಜ ವೃತ್ತದಿಂದ ಮೆರವಣಿಗೆ ಮಾಡಿ ಸನ್ಮಾನಿಸಿದರು. 1976ರಲ್ಲಿ ಬರಗಾಲದ ಸಂದರ್ಭದಲ್ಲಿ ಬೂಟ್ ಪಾಲಿಶ್ ಮಾಡಿ ಅಂದಿನ ಮುಖ್ಯಮಂತ್ರಿಗಳಿಗೆ ಬರಗಾಲ ಪರಿಹಾರ ನಿಧಿಗೆ 6,000 ರೂಪಾಯಿಗಳನ್ನು ನಾನಾ ಸಮರ್ಪಣೆ ಮಾಡಿದ್ದರು. 1977ರಲ್ಲಿ ಪ್ರವಾಹ ಸಂತ್ರಸ್ತರಿಗಾಗಿ 100 ಪಂಚೆ, 100 ಸೀರೆ, 100 ಹೊದಿಕೆಗಳು ಹಾಗೂ ಸಾವಿರಾರು ಮಕ್ಕಳ ಬಟ್ಟೆಗಳನ್ನು ಸಂಗ್ರಹಿಸಿ ಜಿಲ್ಲಾಧಿಕಾರಿಗಳಿಗೆ ಸಮರ್ಪಿಸಿದ್ದರು. 1978ರಲ್ಲಿ ಬರ ಪರಿಹಾರಕ್ಕಾಗಿ ನಿಮಿಷಕ್ಕೊಂದು ಆಶುಕವಿತೆ ರಚಿಸಿ 3,000 ರು ಸಂಗ್ರಹಿಸಿ ಜಿಲ್ಲಾಧಿಕಾರಿಗಳಿಗೆ ಸಮರ್ಪಿಸಿದ್ದರು. 1979ರಲ್ಲಿ ರಾಜ್ಯಮಟ್ಟದ ನಾಟಕ ಸ್ಪರ್ಧೆಗಳನ್ನು ಆರಂಭಿಸಿ ಅತ್ಯಮೂಲ್ಯ ಪ್ರಶಸ್ತಿಗಳನ್ನು 50 ಮಂದಿ ಕಲಾವಿದರು, ಸಂಘ ಸಂಸ್ಥೆಗಳಿಗೆ ನೀಡಿದ್ದು. ಈ ಕಾರ್ಯಕ್ರಮ ಸತತವಾಗಿ 10 ವರ್ಷ ಮುಂದುವರಿಯಿತು. 1979ರಲ್ಲಿ ಕನ್ನಡ ರಾಜ್ಯೋತ್ಸವದ ಅಂಗವಾಗಿ ಕನ್ನಡ ಯೋಧ ನ. ನಾಗಲಿಂಗಸ್ವಾಮಿಯವರು ಕನ್ನಡ ಕ್ರಾಂತಿದಳದಿಂದ ಮೈಸೂರಿನ ಪುರಭವನದಲ್ಲಿ ನಡೆದ ಸಮಾರಂಭದಲ್ಲಿ ಜಗದ್ಗುರು ಶ್ರೀ ಸುತ್ತೂರು ಮಹಾಪೀಠಾಧೀಶರಾದ ಶ್ರೀ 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 ಪರಮಪೂಜ್ಯ ಶಿವರಾತ್ರಿ ರಾಜೇಂದ್ರ ಸ್ವಾಮಿಗಳ ಅಧ್ಯಕ್ಷತೆಯಲ್ಲಿ ಕರ್ನಾಟಕ ಸರ್ಕಾರದ ವಾರ್ತಾ ಮತ್ತು ಯುವಜನ ಖಾತೆ ಮಂತ್ರಿ ಶ್ರೀ ಗಂಗಾಧರ ಗೌಡ ಅವರು ಹಾಗೂ ಸಾಹುಕಾರ್ ತಿಮ್ಮಪ್ಪ ಅವರ ಉಪಸ್ಥಿತಿಯಲ್ಲಿ ಸುಮಾರು 20 ಜನ ವಿವಿಧ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ ಮಹನೀಯರಿಗೆ ಸನ್ಮಾನಿಸಿದರು.